Hi friends, welcome to Bhoomi Loka YouTube channel. ಸ್ನೇಹಿತರೆ, ನಾನಿವತ್ತು ಸಾಬುದಾನಿಯಿಂದ ಯಾವ ರೀತಿಯಾಗಿ ಒಂದು ರೆಸಿಪಿನ ರೆಡಿ ಮಾಡ್ಕೊಳ್ಬಹುದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಈ ರೆಸಿಪಿನ ನೀವು ವರ್ಷ ಪೂರ್ತಿ ಇಟ್ಕೊಂಡು ಯೂಸ್ ಮಾಡ್ಕೊಳ್ಬಹುದು ಅಂಥ ರೆಸಿಪಿನ ನಾನಿವತ್ತು ನಿಮಗೆ ತಿಳಿಸ್ತಾ ಇದ್ದೀನಿ. ಇಲ್ಲಿ ನಾನು ಒಂದು ಕೆ ಜಿಯಷ್ಟು ಸಾಬುದಾನಿನ ತಗೊಂಡು ನೀರಲ್ಲಿ ಹಾಕಿ ನೆನೆಸಿ ಇಟ್ಕೊಂಡಿದ್ದೀನಿ. ಇದು ಪೂರ್ತಿಯಾಗಿ ಇವಾಗ ನೆನೆದಿದೆ. ಒಂದು ಸಾಬುದಾನಿನ ನೀವು ಇಲ್ಲಿ ಹಿಚ್ಕಿ ನೋಡಿದರೆ ಗೊತ್ತಾಗ್ತದೆ ಸಾಬುದಾನಿ ನೆನೆದಿದೆ ಇಲ್ಲ ಅನ್ನೋದನ್ನು. ನೀಟಾಗಿ ನೆನೆಸಿ ಇಟ್ಕೊಳ್ಬೇಕು ಮೊದಲೇ, ಅರ್ಧಂಬರ್ಧ ಎಲ್ಲ ನೆನ್ಸೋಕೆ ಹೋಗಬಾರ್ದು. ಇವಾಗ ಒಂದು ಕೆ ಜಿಯಷ್ಟು ಸಾಬುದಾನಿಗೆ ನಾನಿಲ್ಲಿ ಎರಡು ಚರಿಗೆಯಷ್ಟು ನೀರನ್ನ ಹಾಕ್ಕೊಳ್ತಿದ್ದೀನಿ. ಅಂದರೆ ಇಲ್ಲಿ ಎರಡು ಲೀಟ್ರಷ್ಟು ನೀರನ್ನ ನಾನಿಲ್ಲಿ ಹಾಕ್ಕೊಳ್ತಿದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನಿಮಗೆ ಅರ್ಥ ಆಗಿರ್ಬೋದು ನಾನು ಯಾವ ರೆಸಿಪಿನ ತಿಳಿಸ್ತಾ ಇದ್ದೀನಿ ಅಂತ. ನಾನಿವತ್ತು ಸಾಬುದಾನಿ ಸಂಡಿಗೆನ ಯಾವ ರೀತಿ ಮಾಡೋದು ಅನ್ನೋದನ್ನು ತಿಳಿಸ್ತಾ ಇದ್ದೀನಿ. ಇದು ತುಂಬ ಈಸಿಯಾಗಿ ಮಾಡುವಂಥ ಸಂಡಿಗೆ ಆಗಿದೆ. ಇಲ್ಲಿ ಯಾವುದೇ ರೀತಿ ಗಂಟು ಅದೇನೂ ಆಗೋದಿಲ್ಲ. ಇಲ್ಲಿ ಸಂಡಿಗೆ ಮಾಡೋಕ್ಕೆ ಬರದೇ ಇರೋರು ಕೂಡ ತುಂಬ ಈಸಿಯಾಗಿ ಇದನ್ನು ಮಾಡ್ಕೊಳ್ಬಹುದು. ಇವಾಗ ಅಕ್ಕಿ ಹಿಟ್ಟಿನ ಸಂಡಿಗೆ ಮತ್ತು ಬೇರೆ ಬೇರೆ ಮಾಡಿದ್ರೆಲ್ಲ ಏನಾಗ್ತೈತೆ ಅಂದ್ರೆ ಸ್ವಲ್ಪ ಗಂಟಾಗೋ ಚಾನ್ಸ್ ಎಲ್ಲ ಇರ್ತೈತಿ. ಹಾಗಾಗಿ ಜಾಸ್ತಿ ಅದನ್ನು ತಿರುಗಿಸ್ತಾನೆ ಇರಬೇಕು. ಇದು ಆ ರೀತಿ ಎಲ್ಲ ಆಗೋದಿಲ್ಲ, ತುಂಬ ಈಸಿಯಾಗಿ ನಾವು ಇದನ್ನು ರೆಡಿ ಮಾಡ್ಕೊಳ್ಬಹುದು. ಮತ್ತು ನಾನು ಇದಕ್ಕೆ ಸ್ವಲ್ಪ ಜೀರಿಗೆನ ಇಲ್ಲಿ ಪೌಡ್ರ್ ಮಾಡಿ ಹಾಕ್ಕೊಳ್ತಿದ್ದೀನಿ. ಜೀರಿಗೆನ ನೀವು ಹಾಗೆ ಕೂಡ ಹಾಕ್ಕೊಳ್ಬಹುದು. ನಾನಿಲ್ಲಿ ಪೌಡ್ರ್ ಮಾಡಿ ಹಾಕ್ಕೊಳ್ತಿದ್ದೀನಿ. ಸ್ವಲ್ಪ ಟೇಸ್ಟ್ ಎಲ್ಲ ಚೇಂಜ್ ಆಗ್ತೈತೆ ಅಂತ ಹೇಳ್ಬಿಟ್ಟು ಪೂರ್ತಿಯಾಗಿ ಪುಡಿ ಮಾಡಿ ಇದನ್ನು ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಇವಾಗ ಇದನ್ನು ನೋಡ್ತಿರ್ಬೋದು ನೀವು, ಕಲರ್ ಕೂಡ ಸ್ವಲ್ಪ ಚೇಂಜ್ ಆಗ್ತೈತಿ ಜೀರಿಗೆ ಹಾಕಿರೋದಕ್ಕೆ. ಇದು ಪೂರ್ತಿಯಾಗಿ ಕುದಿ ಬರಬೇಕು ನೀರು. ಆಮೇಲೆ ನಾವಿವಾಗ ಸ್ವಲ್ಪ ಸ್ವಲ್ಪನೇ ಸಾಬುದಾನಿನ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡಿ ಆದಮೇಲೆ ಇದನ್ನು ನೀಟಾಗಿ ಕುದಿಸ್ಕೊಳ್ಬೇಕು. ಇದು ಜಾಸ್ತಿ ಇಲ್ಲಿ ನೀರೂ ಇರಬಾರ್ದು ಮತ್ತು ಸ್ವಲ್ಪ ಜಾಸ್ತಿ ಗಟ್ಟಿನೂ ಆಗಬಾರ್ದು. ಒಂದು ಹದದೊಳಗಿದು ರೆಡಿ ಆಗಬೇಕು. ಸ್ವಲ್ಪ ಜಾಸ್ತಿ ನೀರೆಲ್ಲ ಆಗಿಬಿಟ್ರೆ ಇಲ್ಲೇ ಎಲ್ಲ ಪೇಪರ್ ಅಥವಾ ಬಟ್ಟೆಗೆಲ್ಲ ಅಂಟ್ಕೊಂಡು ಬಿಡತ್ತೆ, ಜಾ ಬಿಡೋದಿಲ್ಲ ವಾಪಸ್. ಇದು ಸ್ವಲ್ಪ ಗಂಜಿ ರೀತಿ ಆಗೋದ್ರಿಂದ ಇದನ್ನು ನೀಟಾಗಿ ಸ್ವಲ್ಪ ಗಟ್ಟಿನೇ ಮಾಡಿಕೊಂಡ್ರೆ ಒಳ್ಳೆಯದು. ಆಗ ನಮಗೆ ಸಂಡಿಗೆಗಳು ನೀಟಾಗಿ ಏಳ್ತಾವೆ ಬಿಸಿಲಿಗೆಲ್ಲ ಕಾದು. ಇಲ್ಲಾಂದರೆ ಎಲ್ಲ ಬಟ್ಟೆಗೆ ಅಥವಾ ಪೇಪರ್ ಹಾಳಿಗೆಲ್ಲ ಅಂಟ್ಕೊಂಡು ಮುರಿದು ಹೋಗ್ಬಿಡ್ತಾವೆ. ಇಲ್ಲಿ ನಾನು ಗಟ್ಟಿಯಾಗಿನ ಸ್ವಲ್ಪ ಮಾಡ್ಕೊಳತ್ತೀನಿ. ಇನ್ನು ಇವಾಗಿದು ಕುದಿಬೇಕು, ಸ್ವಲ್ಪ ಅರ್ಧ ಕುದ್ದಿದೆ. ಇವಾಗ ಪೂರ್ತಿಯಾಗಿದ್ದು ಬಾಯ್ಲ್ ಆಗಬೇಕು. ಬಾಯ್ಲ್ ಆದಮೇಲೆ ಇದು ವೈಟ್ ವೈಟ್ ಇರುವಂಥದ್ದೆಲ್ಲ ಸ್ವಲ್ಪ ನಿಮಗೆ ಗೊತ್ತಾಗ್ತೈತಿ ಸಾಬುದಾನಿ ಬೆಂದಾದಮೇಲೆ ಯಾವ ರೀತಿ ಚೇಂಜ್ ಆಗ್ತೈತೆ ಅನ್ನೋದು. ಆ ರೀತಿ ಒಳಗೆ ನಾವು ಇದನ್ನು ಬೇಯಿಸ್ಕೊಳ್ಬೇಕು. ಈ ರೀತಿ ಸ್ವಲ್ಪ ಸ್ಪೂನ್ ಆಡಿಸ್ತಾನೆ ಇರಬೇಕು, ಇಲ್ಲ ಅಂದರೆ ತಳ ಎಲ್ಲ ಹಿಡಿದು ಬಿಡ್ತೈತಿ, ಅವಾಗೆಲ್ಲ ಟೇಸ್ಟ್ ಕೂಡ ಚೇಂಜ್ ಆಗ್ತೈತಿ. ಇವಾಗಿದು ನೀಟಾಗಿ ರೆಡಿ ಆಯಿತು ನೋಡಿ. ಈ ರೀತಿ ಒಳಗೆ ನಮಗದು ರೆಡಿ ಆಗಬೇಕು. ಆಮೇಲೆ ಇದನ್ನು ನಾವು ಒಂದು ಬಟ್ಟೆ ಅಥವಾ ಏನಾದರೂ ಹಾಸ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ಪೇಪರ್ ಹಾಳೆಯದಿದ್ದರೆ, ಅಂದರೆ ಪ್ಲಾಸ್ಟಿಕ್ ಎಲ್ಲ ಬರುತ್ತಲ್ಲ, ಆ ರೀತಿ ಪ್ಲಾಸ್ಟಿಕಲ್ಲಿ ಹಾಕಿದರೆ ಸ್ವಲ್ಪ ನೀಟಾಗಿ ಬೇಗ ಬಿಟ್ಕೊಳ್ತೈತಿ. ಮತ್ತು ಭಾಳ ಬಿಸಿ ಬಿಸಿನೂ ಹಾಕಕ್ಕೆ ಹೋಗಬಾರ್ದು, ಸ್ವಲ್ಪ ತಣ್ಣಗಾದ್ಮೇಲೆ ಹಾಕಿದ್ರು ಕೂಡ ಇದು ಬರ್ತೈತಿ. ಭಾಳ ಬಿಸಿ ಹಾಕಿದರೆ ಪೇಪರ್ ಅಂದರೆ ಇಲ್ಲಿ ಪ್ಲಾಸ್ಟಿಕ್ ಹಾಳೆ ಎಲ್ಲ ಇದಾಗ್ಬಿಡ್ತೈತಿ. ಅದಕ್ಕೋಸ್ಕರ ನಾನು ಸ್ವಲ್ಪ ಇಲ್ಲ ತಣ್ಣಗಾಗೋದಕ್ಕೆ ಬಿಟ್ಟು ಆಮೇಲೆ ಇದನ್ನು ಹಾಕ್ಕೊಳ್ತಿದ್ದೀನಿ. ಇವಾಗ ತಣ್ಣಗಾಗೋದಕ್ಕೆ ಇಟ್ಟಿದ್ದೀನಿ. ಆಮೇಲೆ ನಾನು ಟೆರೆಸ್ ಮೇಲೆ ಇದನ್ನು ನೀಟಾಗಿ ಒಣಗಿ ಹಾಕಿದ್ದೀನಿ. ಬಿಸಿಲಲ್ಲೇ ನೀಟಾಗಿ ಎರಡು ದಿನ ಇದು ಒಣಗಬೇಕು. ಮಧ್ಯಾಹ್ನವರೆಗೂ ಸ್ವಲ್ಪ ಒಣಗಿಸ್ಬಿಟ್ಟು ಆಮೇಲೆ ಇದನ್ನು ಸ್ವಲ್ಪ ತಿರುಗಿಸಿಡಬೇಕು, ಅಂದ್ರೆ ಬೇಗ ಒಣಗ್ತಾವೆ. ಆಮೇಲೆ ಇದು ನಮಗೆ ಪೂರ್ತಿಯಾಗಿ ಎರಡು ಮೂರು ದಿನ ನಾವು ಇದನ್ನು ಒಂದು ಪಾತ್ರೆಯಲ್ಲಿ ಹಾಕಿ ಒಣಗಿಸ್ಕೊಳ್ಬೇಕು. ನೋಡ್ತಿರ್ಬೋದು ಫ್ರೆಂಡ್ಸ್, ಇವಾಗ ಯಾವ ರೀತಿಯಾಗಿ ರೆಡಿಯಾಗಿದೆ ನಮ್ಮ ಸಾಬುದಾನಿ ಸಂಡಿಗೆ ಅಂತ ಹೇಳ್ಬಿಟ್ಟು. ಇವಾಗ ಒಂದೆರಡು ಕರೆದ್ಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ಭಾಳ ನೀಟಾಗಿ ಬರ್ತಾವೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಸಾಬುದಾನಿ ಸಂಡಿಗೆನ ಯಾವ ರೀತಿ ಮಾಡೋದು ಅಂತ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮಸ್ಕಾರ.